ಬಟ್ ಅವ್ರಿಗೇನ ಸಿದ್ದರಾಮಯ್ಯ ಇದಲ್ಲ ಹಿಂಗಾದ್ರೂ ಇಳಿಸ್ರು ಸಿದ್ದರಾಮಯ್ಯ ಅಂತ ಅವ್ರು ಮಾಡಿರ್ಬೇಕು ಬಹುಶಃ ಪ್ಲಾನ್ ಮಾಡಿರ್ಬೇಕು ಸಿಟ್ಟದ ಅವ್ರ ಮಂತ್ರಿನೂ ಮಾಡಲಿಲ್ಲ ಭಯಂಕರ ಸಿಟ್ಟದ ಅದಕ್ಕಾಗಿ ಏನೋ ಅವ್ರು ರಾಜೀನೂ ಮಾಡ್ಕೊಂತಿಲ್ಲ ಸಿದ್ದರಾಮಯ್ಯನವರು ಅದಕ್ಕೆ ಈ ನೆಪದ ಮೇಲೆ ಆದ್ರೆ ಸಿದ್ದರಾಮಯ್ಯ ಕಳಿಸ್ ಅಂತ ಬಹುಶಃ ಹರಿಪ್ರಸಾದ್ ತಂತ್ರ ಮಾಡಿದ್ದಾರೆ ಕಾಂತರಾಜು ಆಯೋಗದ ವರದಿ ಅದನ್ನು ನೇಮಿಸಿದವರು ಯಾರು ಸಿದ್ದರಾಮಯ್ಯ ಆ ವರದಿ ಬಂದ ಮೇಲೆ ಅದು ತಗೊಳ್ಳಿಲ್ಲ ಮತ್ತು ಈಗ ಒತ್ತಾಯ ಪೂರ್ವ ತಗೊಂಡ ಮೇಲೆ ನೀವು ಯಾಕ್ಷನ್ ತಗೋಬೇಕಲ್ಲ ಹಂಗಾರೆ ಬ್ಯಾಡಂತ ರಿಜೆಕ್ಟರ್ ಮಾಡ್ರಿ ಅದು ತೊಗೊಂಡ್ರೆ ತೊಗೊಂಡ್ರಿ ಒಪ್ಪಿಗೆ ಅದಕ್ಕೆ ಅದೂ ಇಲ್ಲ ಇದೂ ಇಲ್ಲ ಅತಂತ್ರ ಯಾವಾಗ ಒಮ್ಮೆ ಡಿಬೇಟ್ ಮಾಡೋದು ಆ ಜಾಂತಿ ಗಣತಿ ಏನಾಗೈತೆ ರಿಪೋರ್ಟ್ ಕೊಟ್ಟಾರ ಕಾಂತರಾಜ್ ವರದಿ ಅನ್ನ ಅನುಷ್ಠಾನ ಮಾಡ್ತೀನಿ ಅಂದ್ರೆ ಡಿಬೇಟ್ ಬಿಡೋದು ಯಾಕಂದ್ರೆ ಈ ರೀತಿ ಸ್ಕ್ಯಾಮ್ ಎಲ್ಲ ಬಂದವಲ್ಲ ಅಲ್ಲ ಇನ್ನು ಜನರ ಮೈಂಡನ್ನು ಡೈವರ್ಟ್ ಮಾಡೋಸಲ್ಲ ಇದೆಲ್ಲ ನಡೀತೆ ಹಂಡ್ರೆಡ್ ಪರ್ಸೆಂಟ್ ಡೈವರ್ಟ್ ಮಾಡ್ಲಿಕ್ಕೆ ಜನರ ಮನಸ್ಸನ್ನ ಡೈವರ್ಟ್ ಮಾಡ್ಲಿಕ್ಕೆ ನಡೀತಾ ಇದೆ ಬೇರೆ ಏನಿಲ್ಲ ಮಾಡುದಾದ್ರೆ ಕಾಂತರಾಜ್ ವರ್ದಿ ಒಗ್ಬೋಡ್ರಿ ಒಗ್ಬೋಡುದು ಧೈರ್ಯ ಇದ್ರೆ ಅದನ್ನು ಮಾಡುದಿಲ್ಲ ಅದು ರಿಜೆಕ್ಟರ್ ಮಾಡ್ರಿ ಹೋಗ್ಲಿ ಅದು ಇಲ್ಲ ಐತ್ ಮತ್ ಯಾಕ್ ಮಾಡ್ಲಿಲ್ಲ ಇಂಪ್ಲಿಮೆಂಟ್ ಬಾಳ ನಾ ನೂರು ನೂರ ಅರವತ್ತು ಅಶ್ವಾಸ್ಯಗಳನ್ನ ಈಡೇರಿಸಿ ಅಂತ ಹೇಳ್ತಾರಲ್ಲ ಸಿದ್ದರಾಮಯ್ಯ ಅವರು ಇದನ್ನ ಈ ಮುಖ್ಯವಾದಂತ ಇದನ್ನ ಈಶ್ವ ಅದನ್ನ ಇದು ಮಾಡ್ಲಿಲ್ಲ ಈಡೇರಿಕೆ ಮಾಡ್ಲಿಲ್ಲ ಅವರು ಹೇಳ್ಬೇಕಲ್ಲ ಮ್ಯಾನಿಫೆಸ್ಟೋ ಪ್ರಕಾರ ಮಾಡ್ಬೇಕಾಯ್ತಲ್ಲ ಹೇಳದಕ್ಕೆ ನಿಜನು ನೋಡ್ರಿ ಅವ್ರಿಗೆ ಅದನ್ನ ಜಾರಿ ಮಾಡೋ ಮನಸ್ಸಿಲ್ಲ ರೀ ಸುಮ್ಮನೆ ಹಿಂದುಳುವರ್ಗ ಬಗ್ಗೆ ಮಾತಾಡ್ತಾರ ಜಾರಿ ಮಾಡೋ ಮನಸ್ಸಿಲ್ಲ ಅವ್ರಿಗೆ ತಿಳ್ಕೊಂಬಿಡ್ರಿ ಈ ಮೂಡ ಹಗರಣ ಮೊದಲು ಅವ್ನ ಯಾರು ಕೆಲಸ ಕೊಟ್ಟಿದ್ರಿ ಬಿ ಜೆ ಪಿ ಅವರು ಮೂಢಗಣ್ಣು ಮಾಡ್ಕೊಂಡ್ ನೀವು ಸ್ವಯಂಕೃತ ಅಪರಾಧ ಮಾಡಿಕೊಂಡು ಸುಮ್ಮನೆ ಜಾತಿ ಬಣ್ಣ ಹಚ್ಚೋದು ಇದೆಲ್ಲ ಬೇಡ ಅವಶ್ಯಕತೆ ಇಲ್ಲ ಬಿ ನೀವು ಬಿಟ್ಟಿರಂತಂದ್ರೆ ಕಾರಣ ಅಂದ್ರೆ ಈಗ ಶ್ಯಾಮ್ ಶಿವಶೇಖರ್ ಮತ್ತೊಬ್ರು ಅಂತ ಹೆದರಿಕೆಯಿಂದ ಬಿಟ್ಟಿರಿ ನೀವು ಅಥವಾ ಮಾಡ್ತೀರಂದ್ರೆ ಎಲ್ಲಿ ಅಧಿಕಾರದ ಇಳಿತೀರ ಅಂತ ಹೆದರಿಕೆ ಇದೆ ನಿಮಗೆ ಹೇಳ್ರಿ ಯಾವ್ದೊಂದು ಸ್ಪಷ್ಟತೆ ಇರ್ಬೇಕಲ್ಲ ಒಬ್ಬ ಮುಖ್ಯಮಂತ್ರಿಗೆ ಸುಮ್ರ ಅವಾಜ್ ಮಾಡೋದು ಬೇಡ